Bigg Boss 12ರ ಮತ್ತೊಂದು ಪ್ರೋಮೋ ಬಿಡುಗಡೆಯಾಗಿದ್ದು, ಪ್ರೋಮೋದಲ್ಲೇ ಬಿಗ್ ಬಾಸ್ ಎಪಿಸೋಡ್ ಪ್ರಸಾರವಾಗುವ ಟೈಮಿಂಗ್ಸ್ ಗೊತ್ತಾಗ್ತಿದೆ. ನೀವು ಕೂಡ ಈ ಪ್ರೋಮೋವನ್ನ ನೋಡಿದ್ರ? ಅಂದ ಹಾಗೆ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ಇಂಟ್ರೆಸ್ಟಿಂಗ್ ಆದ ಕಥೆಯೊಂದನ್ನ ಹೇಳಿದ್ದಾರೆ. ನೀವೆಲ್ಲರೂ ಕೇಳಿರುವಂತಹ ಕಾಗೆ ಮತ್ತು ನರಿಯ ಕತೆ ನಿಮಗೆ ಗೊತ್ತೇ ಇರುತ್ತೆ. ಈ ಕಥೆಯನ್ನ ಸುದೀಪ್ ಹೊಸ ಪ್ರೋಮೋದಲ್ಲಿ ಹೇಳಿದ್ದಾರೆ. ಕಾಗೆ ಅಜ್ಜಿಯಿಂದ ಒಡೆಯೊಂದನ್ನ ಪಡೆದು ಅದನ್ನ ಬಾಯಲ್ಲಿ ಕಚ್ಕೊಂಡು ಇನ್ನೇನು ತಿನ್ಬೇಕು ಎಂದಿದ್ದಾಗ ನರಿ ಬಂದು, ಕಾಗೆ ನೀನು ಚೆನ್ನಾಗಿ ಹಾಡ್ತೀಯ, ನನಗಾಗಿ ಒಂದು ಹಾಡು ಹಾಡ್ತೀಯಾ ಅನ್ನತ್ತೆ. ಒಡೆ ಕಚ್ಚಿದ ಬಾಯನ್ನ ತೆರೆದು ಹಾಡಲು ಶುರು ಮಾಡಿದ ಕೂಡಲೇ ಒಡೆ ಬಾಯಿಯಿಂದ ಜಾರಿ ಬಿದ್ದು ನರಿಯ ಬಾಯಿ ಸೇರುತ್ತೆ. ಇದು ನಿಮಗೆಲ್ಲ ಗೊತ್ತಿರೋದೆ. ಆದ್ರೆ ಕಿಚ್ಚ ಸುದೀಪ್ ಈ ಕಥೆಯ ಕ್ಲೈಮ್ಯಾಕ್ಸ್ ಅನ್ನ ಬದಲಿಸಿ ಹೇಳಿದ್ದಾರೆ. ನರಿ ಕಾಗೆಗೆ ಹಾಡು ಎಂದಾಗ ಆ ಕಾಗೆ ಬಾಯಲ್ಲಿ ಕಚ್ಚಿಕೊಂಡಿದ್ದ ಒಡೆಯನ್ನ ಕೆಳಕ್ಕೆ ಇಟ್ಟು ಅದನ್ನ ಕಾಲಲ್ಲಿ ಹಿಡಿದುಕೊಂಡು ಹಾಡು ಹಾಡುತ್ತದೆಯಂತೆ. ಏನು ತನ್ನ ಯೋಜನೆ ತಲೆಕೆಳಗಾಗಿದ್ದನ್ನ ನೋಡಿ ನರಿ ಹೊರಟು ಹೋಗುತ್ತಂತೆ. ಹೇಗೆಂದು ಸುದೀಪ್ ಕಾಗೆ ನರಿಯ ಕಥೆಯನ್ನ ಬದಲಾಯಿಸಿ ಹೇಳಿದ್ದಾರೆ. ಆದ್ರೆ ಹೀಗೆ ಕತೆ ಬದಲಾಯಿಸಲು ಕಾರಣವಿದೆ. ಸುದೀಪ್ ಹೇಳಿರುವಂತೆ ಇವರಿಗೆ 11 ಬಿಗ್ ಬಾಸ್ ಸೀಸನ್ ಪ್ರಸಾರ ಆಗಿದೆ. ನಮಗೆ ಬಿಗ್ ಬಾಸ್ ಅರ್ಥವಾಗಿದೆ. ಯಾವಾಗ ಏನಾಗುತ್ತೆ, ಹೇಗೆ ನಡೆಯುತ್ತೆ ಎಲ್ಲವೂ ಗೊತ್ತಿದೆ. ನಾವು ನಿರೀಕ್ಷಿಸಿದಂತೆ ಮನೆಯಲ್ಲಿ ಎಲ್ಲವೂ ನಡೆಯುತ್ತಿದೆ ಎಂದುಕೊಂಡಿದ್ದರೆ ಅದು ತಪ್ಪಂತೆ. ಇವರಿಗೆ ನಡೆಯದ ರೀತಿಯಲ್ಲಿ ಈ ಬಾರಿ ಅಂದ್ರೆ ಸೀಸನ್ 12ರಲ್ಲಿ ನಡೆಯಲಿದೆಯಂತೆ. ನಮಗೆ ಗೊತ್ತು ಎಂದ್ಕೊಂಡಿರುವವರು ಶಾಕ್ ಆಗುವಂತೆ ಈ ಬಾರಿ ಎಪಿಸೋಡ್ ನಡೆಯಲಿರುವಂತದ್ದು ಎಂದು ಬಿಗ್ ಬಾಸ್ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ನೀಡಿದ್ದಾರೆ. ನಮಗೆ ಗೊತ್ತು ಎಂದುಕೊಂಡಿರುವವರು ಶಾಕ್ ಆಗುವಂತಿದೆಯಂತೆ ಈ ಬಾರಿ ಬಿಗ್ ಬಾಸ್ ಸೀಸನ್ 12.